ಬಾಗಲಕೋಟೆ ಜಿಲ್ಲೆಯ ತೆರದಾಳ ಮತಕ್ಷೇತ್ರದಲ್ಲಿ 14.01.2022ರ ಅವಧಿಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಪುರಸಭೆ ಯೋಜನೆ ಹಂತ 4ರ ತೇರದಾಳ ನಗರದಲ್ಲಿ ವಾರ್ಡ್ ನಂಬರ್ 15ರಲ್ಲಿ 1ನೇ ಕೆನಾಲ್ ವಾಸ್ತುಪೂಜೆ ನಗರ ಹತ್ತಿರ ಹೈಮಾಸ್ಕ್ ನಿರ್ಮಿಸುವುದು ರೂಪಾಯಿ 65,000 ವೆಚ್ಚಿನ ಈ ಕಾರ್ಯವನ್ನು ತೇರದಾಳ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿದ್ದು ಸವದಿಯವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಸಚಿನ್ ಕೊಡತೆ, ರವಿ ಸಾವಂತನವರ್, ಶ್ರೀನಾಥ್ ಸಾವಂತನವರ್, ಪ್ರಕಾಶ್ ಶೇಡ್ಬಾಳ್, ಮಹಾವೀರ್ ಯಾದವಾಡ್ ಹಾಗೂ ಶ್ರೀಕಾಂತ್ ಸಾವಂತನವರ್, ಮಹಾವೀರ್ ಬಾಬುಗೋಡ್,
ಅಪ್ಪು ಮುಂಗ್ಸೋಳಿ ಅವರೇ, ನಿಮ್ಮಣ್ಣ ಶೆಡ್ಗೋಳ ಅವರೇ, ಸಚಿನ್ ಕೊಡತೆ ಅವರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಈ ಭಾಗದ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳೇ, ಯುವ ಮಿತ್ರರೇ, ಸುಮಾರು 3 ವರ್ಷ ಹಿಂದ್ಗಡೆ ಬೊಮ್ಮಾಯಿ ಸಿಎಂ ಇದ್ದಾಗ ಸಾಕಷ್ಟು ನಗರಸಭೆ ಅಭಿವೃದ್ಧಿ ಸಲುವಾಗಿ ಹಣ ಮಂಜೂರು ಮಾಡಿದ್ರು. ಈ ತೆರದಾಳಕ್ಕೂ ಸಹಿತ 10 ಕೋಟಿ ರೂಪಾಯಿ ಕೊಡಲಾಗಿತ್ತು. 10 ಕೋಟಿ ರೂಪಾಯಿ ಅನುದಾನದಲ್ಲಿ ನಾವೆಲ್ಲ ಮೊದಲು ನಮ್ಮದೇ ಮುಂಚೆ ಇದು ಇದ್ದಾಗ, ಆಡಳಿತ ಇದ್ದಾಗ ಎಲ್ಲರನ್ನು ಕರೆಸಿ ಮೆಂಬರ್ಗಳಿಗೆ ಅವ್ರವ್ರ ಏನೇನು ಕೆಲಸಗಳು ಆಯ್ಕೆ ಮಾಡಿ ಹಂಚಿಕೆ ಮಾಡಲಾಗಿತ್ತು. ಅದರ ಅನುದಾನದಡಿಯಲ್ಲಿ ಇಲ್ಲಿ ಹೈಮಾಸ್ಕ್ ದೀಪವನ್ನ ಇಲ್ಲಿ ಅಳವಡಿಸಲಾಗಿದೆ. ಬಹಳ ಉತ್ತಮ ಕಾರ್ಯ ಆಗಿದೆ. ಯಾಕಂದ್ರೆ ಇಲ್ಲಿ ಮಂದಿರ ಇರುವುದ ಕಾರಣಕ್ಕಾಗಿ ಅನೇಕ ಧಾರ್ಮಿಕ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಬಹಳಷ್ಟು ಒಳ್ಳೆಯದಾಗದ. ಆದ್ದರಿಂದ ಈ ನಿರ್ಣಯವನ್ನ ಇದೆಲ್ಲರನ್ನೂ ಸಹಿತ ನಮ್ಮ ಜೊತೆ, ಸಚಿನ್ ಜೊತೆ ಇಲ್ಲಿ ಆಗ್ರಹ ಮಾಡಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಹಿರಿಯರಿಗೆ ಸಲ್ತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಇನ್ನೂ ಅನೇಕ ಚಟುವಟಿಕೆಗಳು ಧಾರ್ಮಿಕವಾಗಿ ಇಲ್ಲಿ ನಡೀತವೆ. ಇದು ಬರುವಂತಹ ದಿವಸದೊಳಗೆ ನಿಮ್ಮ ಜೊತೆ ನಾವು ಇರ್ತೀವಿ. ನಮ್ಮ ಶಕ್ತಿ ಮೀರಿ ಈ ಮಂದಿರದ ಅಭಿವೃದ್ಧಿ ಸಲುವಾಗಿ ಏನೇನು ಕೆಲಸ ಕಾರ್ಯಗಳು ಆಗಬೇಕಾಗ್ಯೋ ಹಂತ ಹಂತವಾಗಿ ಮಾಡಿಕೊಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ನಮ್ಮನ್ನು ಇವತ್ತು ಇಲ್ಲಿ ಕರೆಸಿಕೊಂಡು ಈ ಹೈಮಾಸ್ ದೀಪವನ್ನು ಉದ್ಘಾಟನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಈ ಬಸ್ತಿ ಮೇಗಿಟ್ಟಿರ್ತಕ್ಕಂಥ ಭಕ್ತಿಯನ್ನ, ಪ್ರೀತಿಯನ್ನ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೂ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಮಾತು.
ಸಿದ್ದಣ್ಣ ಸವದಿ ಅವರಿಗೆ.
ಮಹಾವೀರ್ ಬಾಬಗೊಂಡ, ಭುಜಬಲಿ ಬಾಬಗೊಂಡ್, ಭರಮಪ್ಪ ಶೇಡ್ಬಾಳ್, ಜಯಪಾಲ್ ಸಾವಂತನವರ್, ಬಾಬು ಸಾವಂತನವರ್, ಶೀತಲ್ ಬಾಬಗೊಂಡ, ನೇಮಣ್ಣ ಸಪ್ತಸಾಗರ್ ಹಾಗೂ ಗ್ರಾಮದ ಎಲ್ಲ ಹಿರಿಯರು ಉಪಸ್ಥಿತರಿದ್ದರು. Uday Hosmani, KMM Kannada news, Teradal.